ಸೃಷ್ಟಿಯಾಗೋದಕ್ಕೆ ಏನೇನು ಬ್ಯಾಕ್ಗ್ರೌಂಡ್ ಇರುತ್ತೆ ಅದನ್ನು ಗ್ರಹಿಸೋದು ಸ್ವಲ್ಪ ರೀತಿಯಲ್ಲಿ ಓದಿದೆ ಸರ್, ಅಯ್ಯೋ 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 ಎಷ್ಟು ಚೆನ್ನಾಗಿದೆ ಸರ್, ಏನು ಚೆನ್ನಾಗಿದೆ ಸರ್, ಅದ್ಭುತ ಸರ್, ಅದ್ಭುತ ಸರ್ ಅಂತ ಅಂತಾರೆ. ಅದನ್ನು ಕೇಳಿದಾಗ ನಮಗೆ ತುಂಬ ಬೇಜಾರಾಗುತ್ತೆ, ಸಂತೋಷವಂತೂ ಆಗಲ್ಲ.
ಬೇರೆ ಬೇರೆ ಬರಹಗಳನ್ನ ಓದೋರಿಗೆ ಹಿನ್ನೆಲೆಗಳು ಬೇರೆ ಬೇರೆ ಇರುತ್ತೆ.
ಇರುತ್ತೆ ಇರುತ್ತೆ. ಒಬ್ಬ ಕಾಲೇಜ್ ಹುಡುಗ ಓದುವ ರೀತಿಯೇ ಬೇರೆ, ಒಬ್ಬ ಸಮಾನ ಬರಹಗಾರ ಓದಿದ್ರೆ ಅವನ ವಿಶ್ಲೇಷಣೆಯೇ ಬೇರೆ ಇರುತ್ತೆ, ಹೆಣ್ಮಕ್ಳು ಓದಿದ್ರೆ ಅದೇ ಬೇರೆ ಇರುತ್ತೆ. ಮೊನ್ನೆ ಭೈರಪ್ಪನವ್ರು ತೀರ್ಕೊಂಡಾಗ ಸೆರಗೊತ್ಕೊಂಡು ನಾನು ಅವ್ರ ಕಾದಂಬರಿ ಓದಿ ಅತ್ತು ಅತ್ತು ಸಾಕಾಗಿದೆ ನನಗೆ ಅಂತಿದ್ರು. ಅದು ಅವರ ಅಭಿಪ್ರಾಯ, ಅವ್ರ ಅಳಕೆ ಬರ್ತಿದ್ರ ಅಂತ ಕಾದಂಬರಿಗಳನ್ನು ಹಂಗಂತ ಅಂತಿದ್ರು. ಇನ್ನು ಕೆಲವರು ಏನೂ ಓದಿರಲಿಲ್ಲ, ಅವರು ನನ್ನನ್ನು ಮಾತಾಡಿಸ್ತಿದ್ರು ಆವಾಗವಾಗ ವಾಕಿಂಗಲ್ಲಿ ಹೋಗ್ತಾ ಬರ್ತಾ ಅಂತಿದ್ರು, ಏನೂ ಓದಿಲ್ಲ ಅಂತ ಅಂತಿದ್ರು. ಇದೆಲ್ಲವೂ ಭೈರಪ್ಪನವ್ರಿಗೆ ಗೊತ್ತಿದ್ದರಿಂದ ಅಥವಾ ನನಗೂ ಒಂಚೂರು ಗೊತ್ತಿರೋದ್ರಿಂದ ಯಾರಾದರೂ ಅದ್ಭುತವಾಗಿತ್ತು ಓದ್ಬಿಟ್ಟು ಸರ್ ಆಹಾ ಓಹೋ ಅಂತಂದಾಗ ಸಂತೋಷ ಏನಾಗಲ್ಲ. ನೀವು ಇದರಿಂದ ಲೇಖಕರನ್ನ ಮೆಚ್ಚಿಸ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ಚರ್ಚೆ ಮಾಡ್ತಾರೆ, ಓದ್ಬಿಟ್ಟು ಚರ್ಚೆ ಮಾಡ್ತಾರೆ. ಅವರ ಚರ್ಚೆಯೂ ತಪ್ಪಿರ್ಬೋದು, ಅವರ ಚರ್ಚೆಯೂ ಕೂಡ ತಪ್ಪಿರ್ಬೋದು. ಯಾಕಂದರೆ ಇವರಿಗಿರುವ ಕ್ಷೇತ್ರ ಕಾರ್ಯದ ಅನುಭವ ಅವ್ರಿಗಿಲ್ಲದೇ ಅವರ ವಿಮರ್ಶೆಯ ಜಾರ್ಗನ್ಗಳನ್ನು ಬಳಸಿ ವಿಮರ್ಶೆ ಮಾಡಿರ್ಬೋದು.
ಅವರು
ವಿಮರ್ಶೆಗೊಂದು ಜಾರ್ಗನ್ ಇರುತ್ತೆ, ಕಾದಂಬರಿಗೆ ಹೆಂಗೆ ಕತೆಗೆ ಹೆಂಗೆ ಜಾರ್ಗನ್ಗಳಿರ್ತಾವೋ, ಬರೆದದ್ದನ್ನೇ ಬರೆಯೋದು, ಬರೆದದ್ದನ್ನೇ ಬರೆಯೋದು ಹೆಂಗೆ ಜಾರ್ಗನ್ಗಳಿರ್ತಾವೋ ಹಾಗೇನೆ ವಿಮರ್ಶೆಗೂ ಒಂದು ಇದಿರುತ್ತೆ, ಏನೋ ಒಂದು ಸವೆದ ದಾರಿ ಇರುತ್ತೆ. ಆ ಸವೆದ ದಾರಿಯನ್ನು ಇಟ್ಟುಕೊಂಡು ವಿಮರ್ಶೆ ಮಾಡಿದ್ರೆ ಅದು ಏನು ಸಂತೋಷ ಏನಾಗಲ್ಲ, ಲೇಖಕರಿಗಾಗಲ್ಲ.
ವಿಮರ್ಶಕರು ಎಲ್ಲೆಲ್ಲಿಗೋ ಎಳ್ಕೊಂಡು ಹೋಗ್ತಾರೆ ಸರ್. ಅಂದ್ಕೊಂಡಿದ್ದನ್ನು ತಾವು ಅಂದ್ಕೊಂಡು ಬರ್ದಿದ್ದಕ್ಕಿಂತ ಭಿನ್ನವಾಗಿ ಅವ್ರು ಎಳ್ಕೊಂಡು ಹೋಗ್ತಾರೆ ಸರ್.
ವಿಮರ್ಶೆಗೂ ಏನೇನೋ ಪಂಥಗಳಿವೆಯಲ್ಲ, ನವೋದಯ ವಿಮರ್ಶೆ, ನವ್ಯ ವಿಮರ್ಶೆ, ದಲಿತ ಬಂಡಾಯ ವಿಮರ್ಶೆ, ಅದನ್ನೇ ಹುಡುಕ್ತಾ ಇರ್ತಾನೆ ನಾವು. ನಮ್ಗೆ ಅದು ಯಾವುದೂ ತಲೆಯಲ್ಲಿರಲ್ಲ, ಅದು ಯಾವುದೂ ತಲೆಯಲ್ಲಿರಲ್ಲ. ನಮಗೆ ಬರೆಯೋದು ಮಾತ್ರ ತಲೆಯಲ್ಲಿರುತ್ತೆ. ಈ ವಾಕ್ಯ ಬರೆದ ಮೇಲೆ ಮುಂದಿನ ವಾಕ್ಯ ಏನಪ್ಪ ಬರೆಯೋದು, ಇದು ಈ ವಾಕ್ಯ ಬರೆದು ಇದು ಈ ಪದ ಸರಿ ಇಲ್ವಲ್ಲ, ಈ ಪದ ಸರಿ ಇಲ್ವಲ್ಲ, ಇದು ಬೇರೆ ಪದ ಹಾಕಬೇಕು, ಇದೇನೋ ಸಾಮಾನ್ಯ ಆಯ್ತಲ್ಲ ಈ ವಾಕ್ಯ, ಇದನ್ನು ಸ್ವಲ್ಪ ಚಂದ ಮಾಡಬೇಕಲ್ಲ ಇದನ್ನು, ಈ ಸಂಭಾಷಣೆಯನ್ನು, ಇಲ್ಲಿ ಕ್ಯಾರೆಕ್ಟರ್ ಸ್ವಲ್ಪ ವೀಕ್ ಆಯಿತೋ ಏನೋ, ಈ ಕಾಯಿಲೆಗಳೆಲ್ಲ ಇರ್ತವೆ ನಮಗೆ. ಅವರು ಅದನ್ನು ಗಮನಿಸ್ತಾರೋ ಬಿಡ್ತಾರೋ, ವಿಮರ್ಶೆ ಅಂತೂ ಮಾಡಿರ್ತಾರೆ. ನನಗಂತೂ ಯಾವ ವಿಮರ್ಶೆ ಇದ್ದರೂ ಸಂತೋಷ ಏನಾಗಲ್ಲ. ಬರೆದಿರ್ಬೋದು, ಭಾಳ ಜನ ಬರೆದಿರ್ಬೋದು. ನಾನು ಹೇಳಿದೆ ಆಗಲೇ, ಕಾರ್ನಾಡರು ಬರೆದ ಮೇಲೆ ಸರಿಯಾಗಿ ಗ್ರಹಿಸಿ ಬರೆದಿದ್ದಾರೆ ಅವರು, ಒಂದೇ ಪ್ಯಾರ ಸರಿಯಾಗಿ ಗ್ರಹಿಸಿ ಬರೆದಿದ್ದಾರೆ. ಆಮೇಲೆ ನಾನು ಯಾವ ವಿಮರ್ಶೆಯನ್ನು ನಾನು ಓದಲಿಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ, ಪ್ರಿಂಟು ಮಾಡಿಸಿಲ್ಲ. ಇನ್ನು ಕೆಲವರು ನಮ್ಮ ಸ್ನೇಹಿತರು, ಸಾರ್ ಪ್ರಿಂಟ್ ಮಾಡಿಸ್ಬೋಣ ಸಾರ್, ಪ್ರಿಂಟ್ ಮಾಡಿಸ್ಬೋಣ ಸರ್, ನನ್ನ ವಿದ್ಯಾರ್ಥಿ ಮಿತ್ರರು ಅಭಿಮಾನ ಪ್ರೀತಿಗೆ ಹೇಳ್ತಾರೆ. ಅದು ಎಷ್ಟಿದೆ ಗೊತ್ತಾ, ನನ್ನ ಪುಸ್ತಕಗಳು ಬಂದ ಬಗ್ಗೆ ಬಂದ ವಿಮರ್ಶೆ ಎಷ್ಟಿದೆ, 900 ಪುಟ ಇದೆ. ನಾನು ಹೆಚ್ಚಿಗೆ ಬರೆದೂ ಇಲ್ಲ, ನಾನು ನಾನು ಸೃಜನಶೀಲ ಬರವಣಿಗೆ ಹೆಚ್ಚಿಗೆ ನಾನು ಮಾಡೂ ಇಲ್ಲ. 900 ಪುಟ ಇದೆ ಅದು, ಸ್ಪೈರಲ್ ಬೈಂಡ್ ಮಾಡಿಸಿ ಇಡಿಸಿದ್ದೀನಿ. ಪ್ರಿಂಟ್ ಮಾಡಿಸ್ಬಿಡೋರು ಬೇರೆಯವರಾಗಿದ್ದಿದ್ರೆ. ನನಗದು ಏನಾದ್ರು ಅನಗತ್ಯ ಅಂತ ಅನಿಸುತ್ತೆ, ಅದು ಬರೆದಿರೋದೇ ಸಾಕು ಅಂತ ಅನಿಸುತ್ತೆ, ಅದನ್ನೇ ಓದ್ಕೊಳ್ಳಿ ಅಂತ ಅನಿಸುತ್ತೆ. ಇನ್ನು ತಿರುಗಿ ವಿಮರ್ಶೆ, ನಾನು ಹೇಳಿದ್ನಲ್ಲ, ದಾವಣಗೆರೆಯಿಂದ ಯಾರೋ ಪಾತ್ರೆ ಅಂಗಡಿಯವರು ಸಾಕು, ಅವ್ರು ಏನೋ ಅಭಿಮಾನವನ್ನು ಆ ಥರ ವ್ಯಕ್ತಪಡಿಸಿದ್ದಾರಲ್ಲ ಅಂತ. ಆ ಥರದ ಪತ್ರಗಳು ಒಂದೊಂದು ವಿಚಿತ್ರವಾಗಿವೆ, ಅವು ಭಾಳ ಇಂಟ್ರೆಸ್ಟಿಂಗ್ ಆಗೇ ಇವೆ ಅವು. ಹೀಗಾಗಿ ನಮ್ಮ ಬರವಣಿಗೆ ನಮಗೆ ಸಂತೋಷವನ್ನು ಕೊಡುವ ಸಂಗತಿಗಳೇ ಹೊರತು ವಿಮರ್ಶೆಯಾಗಲಿ ಪಂಥಗಳಾಗಲಿ, ಈ ಪಂಥಗಳು ಬೇರೆ ಇವೆಯಲ್ಲ, ನಮಗೆ ದಲಿತ ಬಂಡಾಯ, ನವೋದಯ, ಪ್ರಗತಿಶೀಲ ಅಂತ ಈ ಪಂಥಗಳಿವೆಯಲ್ಲ, ಅವು ಏನು ಆ ಹಿನ್ನೆಲೆಯ ವಿಮರ್ಶೆಗಳೇನು ಸಂತೋಷ ಕೊಡಲಾರದು ಅಂತ ಅನಿಸುತ್ತೆ.
ಈ ಸಮಯದಲ್ಲಿ ಬಿಳಿಗೆರೆ ಕೃಷ್ಣಶಾಸ್ತ್ರಿಗಳ ಬಗ್ಗೆ ಒಂದು ಎರಡು ಮಾತು ತಾವು ಸ್ಮರಿಸ್ಕೊಂಡಂಗೆ ಆಗುತ್ತೆ ಅವರನ್ನು.
ಹೌದು, ಅವ್ರು ನೆನೆಸ್ಕೊಳ್ಳೇಬೇಕು, ಇಲ್ಲದೇ ಇದ್ದರೆ ನನ್ನ ಮಾತು ಪೂರ್ಣ ಆಗಲ್ಲ. ಭಾಳ ಪರಿಣಾಮವನ್ನು ಬೀರಿದವರು ಅವರು ನನ್ನ ಮೇಲೆ. ಅವರ ವ್ಯಕ್ತಿತ್ವ, ಅವರ ನಡೆನುಡಿ, ಅವರ ಕಾಯಕ ಭಾಳ ದೊಡ್ಡದದು. ಅದೃಷ್ಟವಶಾತ್ ಅಕಸ್ಮಾತ್ ಅವರ ಪರಿಚಯ ಆಯಿತು ನನಗೆ ಚಳ್ಳಕೆರೆಯಲ್ಲಿ. ಹೋಟೆಲಲ್ಲಿ ಕಾಫಿ ಕುಡಿತಾ ಕೂತಿದ್ವಿ ನಾನು ನಮ್ಮ ಸ್ನೇಹಿತರೆಲ್ಲ. ಇವರು ಯಾರೋ ಒಬ್ಬ ರೈತನ ಹತ್ರ ಇನ್ನೊಂದು ಟೇಬಲ್ ಹತ್ರ ಕುರ್ಚಿ ಮೇಲೆ ಈ ಚಕಮಟೆ ಹಾಕೊಂಡು ಕಾಫಿ ಕುಡಿತಾ ಕೂತಿದ್ರು, ಏನೋ ವ್ಯವಸಾಯದ ಬಗ್ಗೆ ಮಾತಾಡ್ಕೊಂಡು. ನನ್ನ ಸ್ನೇಹಿತರು ಪರಿಚಯ ಮಾಡಿಸಿದ್ರು, ಇವರು ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅಂತ, ಇಲ್ಲೇ ಮೇಷ್ಟ್ರಾಗಿದ್ದರು, ನಿವೃತ್ತಿಯಾಗಿದ್ದಾರೆ ಇವರು ಅಂತಂದರು. ನಾನು ತಾತ್ಸಾರದಿಂದ, ನನಗೂ ಯೌವನ ಬೇರೆ, 25 ವರ್ಷದ ಯೌವನ, ಭಾಳ ತಾತ್ಸಾರದಿಂದ ಇರ್ಬೋದು ಇರ್ಬೋದು ಅಂತ ಬರೀ ಪಂಚ ಬೇರೆ ಕಟ್ಕೊಂಡಿದ್ರಲ್ಲ, ಒಂದು ಪಂಚ ಕಟ್ಕೊಂಡಿದ್ರು, ಒಂದು ಶರ್ಟ್ ಹಾಕೊಂಡಿದ್ರು, ತಲೆಗೆ ಬೇರೆ ಏನೋ ಸುತ್ಕೊಂಡ್ಬಿಟ್ಟಿದ್ರು ಸಾಯಿಬಾಬು ಅಂತ. ಅಯ್ಯೋ ಅಯ್ಯೋ ದೇವರೇ, ಇನ್ನು ಇವ್ರನ್ನ ನಾನೇನು ಮಾತಾಡಿಸ್ಲಿ, ಇವರು ನಾನು MA ಮಾಡಿರೋವನು, PhD ಮಾಡಿರೋನು, ನನ್ನ ಸಮಕ್ಕೆ ಇವ್ರು ಮಾತಾಡಬಲ್ರ ಇವರು ಅಂತ ಇವೆಲ್ಲ ಇದ್ದು, ಈ ಹುಳಿ ಉಪ್ಪು ಖಾರ ಎಲ್ಲ ನನಗಿದ್ದು ಮಾತಾಡಬಲ್ರ ಅಂತ, ಹೌದಾ ಹೌದಾ ಅಂತ ಸುಮ್ಮನಾದೆ. ಆಮೇಲೆ ಆಮೇಲೆ ನಿಧಾನವಾಗಿ ಈ ಕ್ಷೇತ್ರ ಕಾರ್ಯಕ್ಕೆ ಇಳಿದ ಮೇಲೆ ನಾನು ಒಂದಿನ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಬಿಟ್ಟು, ನಿಮ್ಮ ಹಳ್ಳಿ ಪಳ್ಳಿಲಿ ಯಾರಾದರೂ ಹಾಡೋರಿದ್ದಾರಾ ಅಂತ ಕೇಳಿದೆ ನಾನು. ಕೇಳಿದಾಗ ಈ ಸಿರಿಯಜ್ಜಿ ಅಂತ ಒಬ್ಳಿದ್ದಾಳೆ, ಬನ್ನಿ ಕರ್ಕೊಂಡೋಗಿ ನಾನು ಪರಿಚಯ ಮಾಡಿಸ್ತೀನಿ ಅಂತಂದರು. ಓಹೋ ಹಂಗಾದ್ರೆ ಸರಿ ಅಂತ ಒಂದು ಸ್ವಲ್ಪ ಸ್ನೇಹಿತನಾದೆ ಅವ್ರಿಗೆ, ಒಂದು ಸ್ವಲ್ಪ ಸ್ನೇಹಿತನಾದೆ. ಆಮೇಲೆ ಅವರ ಬೆಳಗೆರೆಗೆ ನಾನು ಹೋದ್ರು ನೋಡ್ತೀನಿ, ಅದು ಗುಡಿಸಲದು. ಅಯ್ಯೋ ಇಲ್ಲಿ ಮಲಗೋದು ಹೆಂಗೆ, ಹಾವುಗಳೆಲ್ಲ ಲೀಲಾಜಾಲವಾಗಿ ಬರ್ತವೆ, ಲೀಲಾಜಾಲವಾಗಿ ಹೋಗ್ತವೆ ಗುಡಿಸಲೊಳಕ್ಕೆ, ಕಣ್ಣಲ್ಲೇ ನೋಡಿದ್ದದು. ಕೇಳಿದ್ರೆ ಅವೇನು ಮಾಡ್ತಾವೆ ಅವು, ಇದು ಯಾವುದೇ ಜಾಗ ಅಂತನ್ನೋರು ಅವರು, ಇದು ಅವುಗಳದೇ ಜಾಗ, ನಾನು ಬಂದು ಸೇರ್ಕೊಂಡು ನೋಡಿ ಅವು ತೊಂದರೆ ಕೊಡ್ತಾ ಇದು. ಅಯ್ಯೋ ಇದೇನು ವಿಚಿತ್ರ ಮನುಷ್ಯ ಈತ, ಇನ್ನು ಮತ್ತೆ ಹೆಂಗೆ ಮಲಗಲಿ ನಾನು ಈಗ ಅಂತನ್ಸಿ ಅವರು ಮಲಗಿದ್ರೆ ಆ ಕಡೆ ಮಲಗಿದ್ರೆ ನಾನು ಮಧ್ಯೆ ಮಲಗ್ತಿದ್ದೆ. ಅವ್ರು ಇವರು ಬಿದ್ದರೆ ಗೋಡೆ ಸೈಡಲ್ಲಿ ಹಂಗೆ ನೋಡ್ಕೊಂಡು ಹಂಗೆ ಹೊರಗಡೆ ಹೋಗ್ಬಿಡ್ಲಿ, ಮಧ್ಯೆ ಬರಲ್ಲ ಅವು ಅಂತ ಮಧ್ಯೆ ಮಲಗ್ತಿದ್ದೆ ನಾನು. ಹಿಂಗೆ ಮಾಡಿ ಪರಿಚಯ ಆದದ್ದು ಅವರು ತೀರಿಕೊಳ್ಳುವವರೆಗೂ, ಕೊನೆ ಕೊನೆಯವರೆಗೂ ನಾನು ಅವರ ಒಡನಾಟ ನನಗೆ ಇತ್ತು. ಅವರಿಗೆ ಶ್ರೇಷ್ಠ ಶಿಕ್ಷಕ, ಆದರ್ಶ ಶಿಕ್ಷಕ ಅಂತ ಪ್ರಶಸ್ತಿ ಬಂದಿತ್ತು. ರಾಷ್ಟ್ರಪತಿಗಳು ಕೊಟ್ಟ ಪ್ರಶಸ್ತಿ ಅದು, ರಾಷ್ಟ್ರ ಶಿಕ್ಷಕ ಕೊಟ್ಟ ಪ್ರಶಸ್ತಿ ಅದು. ನಾನು ಯಾವತ್ತೋ ಒಂದಿನ, ನಾನು ಅವರವರು ಬ್ರಹ್ಮಚಾರಿಗಳಾಗಿದ್ದರು. 28ನೇ ವಯಸ್ಸಿಗೆ ಹೆಂಡತಿ ಮಕ್ಕಳು ಎಲ್ಲ ತೀರ್ಕೊಂಡಿದ್ದರು. ಈ ಒಂದೇ ದಿನ ಮಕ್ಕಳು ಹೆಂಡತಿ ಎಲ್ಲ ತೀರ್ಕೊಂಡ್ರು. ಕಾಲರಾ ಪ್ಲೇಗು ಏನೋ ಆಗಿ ಅಲ್ಲಿಂದ ಅವರು ಸನ್ಯಾಸ ಸ್ವೀಕಾರ ಮಾಡಿ ಶಾಲೆ ಮಾಡಿಕೊಂಡು ಮಕ್ಕಳಿಗೆ ಓದಿಸೋದು ಬರ್ಸೋದು ಏನೋ ಮಾಡಿಕೊಂಡು ಕಾಲ ಕಳೀತಾಯಿದ್ರು. ಗುಡಿಸಲು ಕಟ್ಕೊಂಡು ಏನೋ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ವಿ. ಸುಮ್ಮನೆ ಮೇಲೆ ನೋಡಿದೆ ನಾನು, ಅಲ್ಲೇನೋ ಒಂದು ಪೇಪರ್ ಸಿಕ್ಸಿತ್ತು. ನಾನು ಆಮೇಲೆ ಅವ್ರು ಆ ಕಡೆ ಹೋದ ಮೇಲೆ ನಾನು ಅದನ್ನು ಎಳೆದು ನೋಡಿದೆ. ಅದು ಉಪರಾಷ್ಟ್ರಪತಿಗಳ ಸಹಿ ಹಾಕಿದ ಶ್ರೇಷ್ಠ ರಾಷ್ಟ್ರದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯ ಪದವಿ ಪತ್ರ. ಅದೆಲ್ಲ ಹೊಗೆ ಮುತ್ಕೊಂಡಿತ್ತು, ಅಕ್ಷರಗಳೇ ಕಾಣಿಸ್ತಿರ್ಲಿಲ್ಲ ನನಗೆ. ಆಗ ಅವರು ಅರ್ಥವಾದರು, ಇವರು ಇನ್ನು ಎಂಥ ಮಹಾನುಭಾವರು ಇರಬೇಕು ಇವರು ಅಂತ. ಇವರೆಲ್ಲರಿಗೂ ಹೋಲಿಸಿದ್ರೆ ನಾನು ಭಾಳ ದೊಡ್ಡವರಾಗಿ ಕಾಣ್ತಿದ್ದವರು. ಎಲ್ಲ ಬುಡಕಟ್ಟು ಮಕ್ಕಳು, ಬೇಡ ನಾಯಕರು, ಕಾಡುಗೊಲ್ಲರು, ದಲಿತರು, ಎಲ್ಲ ಮಕ್ಕಳು ಬಂದು ಅಲ್ಲಿ ಓದ್ತಾಯಿದ್ರು. ಅವರಿಗೆ ಪಾಠ ಮಾಡ್ತಿದ್ದರು. ನಿವೃತ್ತರಾಗಿದ್ದರು ಕೂಡ ಪಾಠ ಮಾಡ್ತಿದ್ದರು. ಮಕ್ಕಳಿಗೆ ಕಲಿಸ್ತಿದ್ದು, ಚೆನ್ನಾಗಿ ಕಲಿಸ್ತಿದ್ರು. ಇಂಗ್ಲೀಷು ಅದು ಇದು ಎಲ್ಲ ಚೆನ್ನಾಗಿ. ಗಾಂಧಿ ಆಶ್ರಮದಲ್ಲಿದ್ದವರು, ವಿನೋಬ ಆಶ್ರಮದಲ್ಲಿದ್ದವರು ಸಬರಮತಿಯಲ್ಲಿ, ಮತ್ತು ಇನ್ನೊಂದು ಮಹಾರಾಷ್ಟ್ರ ಹತ್ರ ಇದೆ ಶೇಗಾಂವ್, ಅಲ್ಲಿ ವಿನೋಬ.